ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಇವತ್ತು ಕೊಲಾಲಂಪೂರಿಂದ ಮೆಲಾಕಾ ಅನ್ನೋ ಒಂದು ಸಿಟಿಗೆ ಹೋಗ್ತಾ ಇದ್ದೀರಿ. ಇಲ್ಲಿಂದ 150 ಕಿಲೋಮೀಟರ್ ದೂರ ಇದೆ. ಏನ್ ಸ್ಪೆಷಲ್ ಮೆಲಾಕಾದು ಅಂತ ಕೇಳಿದ್ರೆ, ಮೆಲಾಕಾ ಒಂದು World Heritage Centre, UNESCO World Heritage Village. ಬರೀ ಒಂದು ಮಾನ್ಯುಮೆಂಟ್ ಅಲ್ಲ, ಫುಲ್ ವಿಲೇಜನ್ನೇ ವರ್ಲ್ಡ್ ಹೆರಿಟೇಜ್ ಸೆಂಟರು. ನಾವು ಹೋಗ್ತಾ ಇರೋದು ನಮ್ಮ ಕಾರಲ್ಲಿ. ಎಲ್ಲರೂ ಒಳಗಡೆ ಕುತ್ಕೊಂಡು ನಮ್ಗೆ ವೆಯ್ಟ್ ಮಾಡ್ತಾವ್ರೆ. ಎಲ್ಲರೂ ಹಾಯ್ ಹೇಳಿ. ನಮಸ್ಕಾರ, ಫ್ರಮ್ BLR ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಕನ್ನಡದಲ್ಲಿ ಒಂದೇ ಏಕೈಕ ಫ್ಯಾಮಿಲಿ ಟ್ರಾವೆಲ್ ಚಾನಲ್. ನಡೀರಿ, ಹೋಗ್ತಾ ಮಾತಾಡೋಣ. ಆನ್ the way ಹೋಗ್ತಾ ಇದ್ರಿ. ನಂಗೆ ಸ್ವಲ್ಪ ನಿದ್ದೆ ಬಂತು. ಗೀತಾ ಓಡಿಸ್ತಾ ಇದ್ದಾಳೆ. ಆಲ್ಮೋಸ್ಟ್ ಎಲ್ಲ ಮಲ್ಕೊಂಡ್ಬಿಟ್ರು. ನಮ್ಮಮ್ಮ ಎದ್ರು, ಮಕ್ಕಳೆಲ್ಲ ಮಲಗ್ಬಿಟ್ಟಿದ್ದಾರೆ. ಹೆಂಗಿದೆ ಕೊಲಾಲಂಪುರಿಂದ ಮೆಲಾಕಾಗೆ ಹೋಗ್ತಾ ಇರೋ ರೋಡ್ಸ್, ಹೈವೇನೆ. Welcome to Malacca. Malacca World Heritage Centre ಏನಕ್ಕಾಯ್ತು ಅಂದ್ರೆ, ಇಲ್ಲಿ ಪೋರ್ಚುಗೀಸು, ಡಚ್ಚು, ಬ್ರಿಟಿಷ್ ಅವರು ಎಲ್ಲರೂ ರೂಲ್ ಮಾಡಿದ್ದಾರೆ. ಅವ್ರದ್ದು ಕಲ್ಚರು ಇಲ್ಲಿ ಕಾಣಿಸುತ್ತೆ ಬಿಲ್ಡಿಂಗ್ ಅಲ್ಲಿ, ಅವ್ರದ್ದು ಆರ್ಕಿಟೆಕ್ಟ್ ಅಲ್ಲಿ. ಅವ್ರದ್ದು ಫೋರ್ಟ್ ಒಂದಿದೆ ಇಲ್ಲಿ. ಫೋರ್ಟ್ ಹೆಸರು ಚೆನ್ನಾಗಿದೆ, ಫಾಮೋಸಾ. ಸಮೋಸ ಅಲ್ಲ, ಎಫ್ ಇಂದ ಫಾಮೋಸಾ ಇದೆ ಪೋರ್ಚುಗೀಸ್ ಅವ್ರದ್ದು ಫೋರ್ಟ್, ಕೋಟೆ. ಇಲ್ಲಿ ನಿಮ್ಗೆ ನಾರ್ಮಲ್ ಪ್ಯಾಕೇಜಲ್ಲಿ ಬಂದ್ರೆ ಕರ್ಕೊಂಬರಲ್ಲ. 3 ದಿನ 4 ದಿನ ಮಲೇಷ್ಯಾ ತೋರಿಸಿ ಕರ್ಕೊಂಡೋಗ್ಬಿಡ್ತಾರೆ. ಕೊಲಾಲಂಪುರಿಂದ ಇಲ್ಲಿ 150 ಕಿಲೋಮೀಟ್ರು, ಆಲ್ಮೋಸ್ಟ್ 2-2.5 ಅವರ್ ಆಗುತ್ತೆ ಬರೋದಕ್ಕೆ. ಒನ್ ಡೇ ಟೂರ್ ಮೈಸೂರಿಗೆ ಹೋದಂಗೆ.
ಆರ್ಕಿಟೆಕ್ಟ್ ನೋಡಿ ಇಲ್ಲಿ ಹೆಂಗಿದೆ ಬಿಲ್ಡಿಂಗು. ಬನ್ನಿ ಹೋಗೋಣ. ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ತಿನ್ನೋಣ. ಅವ್ರು ಹೇಳೋದು ಅರ್ಥ ಆಗ್ತಿದೆ ನಿನ್ಗೆ?
ಓದ್ತಾವ್ನೆ.
ಹಾ, ಅಲ್ಲೂ ಏನ್ ಇಂಗ್ಲೀಷಲ್ಲಿ ಹಾಕಿಲ್ಲ ಅಲ್ಲ? ಓ, ನೀನೇ ಗೆಸ್. ಓ, ಬ್ಲ್ಯಾಕ್ ಕರೆಂಟು ಆರೆಂಜ್ ಇದೆ, ಬರ್ದಿದೆ ಬರ್ದಿದೆ. ಅವ್ರು ಇಂಗ್ಲೀಷ್ ಬರಲ್ಲ, ನಮ್ಗೆ ಮಲೈ ಬರಲ್ಲ. ಅಮ್ಮ, ನಿಮ್ಗೆ ಐಸ್ ಕ್ರೀಮ್ ಯಾವ್ದು? ಯಾವ ಫ್ಲೇವರ್ಸ್? ನೋಡಿ ಅಲ್ಲಿ ಬರ್ದಿದೆ ಬ್ಲ್ಯಾಕ್ ಕರೆಂಟ್ ಆರೆಂಜ್. ಎಷ್ಟು ಅಂತೆಲ್ಲ ಕೇಳ್ದ? ಹೌದಾ? ನನ್ಗೆ
ನಿಂಗೆ ಯಾವ್ದು ಫೋನ್ ಇದೆಯಲ್ಲ, ಫೋನ್ ಕೊಡಕ್ಕೆ ಹೇಳು.
ಚೆನ್ನಾಗಿದೆ ಐಸ್ ಕ್ರೀಮು. ಹಾ.
ನಿನ್ಗೆ ಏನಪ್ಪ? ನಿನ್ ಫೋನ್
ಹ್ಮ್, ಯಾವ್ದು ಚೆನ್ನಾಗಿದೆ ಅದು ತಿನ್ನೋಡ. ಸಮುದ್ರದ ಪಕ್ಕದಲ್ಲಿ ಬಂದ್ 5 ನಿಮಿಷ ಆಗಿದೆ ಅಷ್ಟೇ, ಆಲ್ರೆಡಿ ಬೆವರ್ತಾ ಇದೀರಿ. ಸಖತ್ ಅಬೆ. ಐಸ್ ಕ್ರೀಮ್ ತಿನ್ಕೊಂಡು ತಣ್ಣಗೆ ನೋಡೋಣ. ಪೂರ್ತಿ ಕೊಟ್ಟಿದ್ದು ಇಷ್ಟೇ ಉಳ್ದಿರೋದು, ಮಿಕ್ಕಿದೆಲ್ಲ ಹೊಡೆದಾಕ್ಬಿಟ್ಟವ್ರೆ. ಪೋರ್ಚುಗೀಸ್ ಅವರು ಕಟ್ಟಿದ್ದು, ಬ್ರಿಟಿಷ್ ಅವ್ರು ಬಂದು ಎಲ್ಲ ಹೊಡೆದಾಕಿದ್ರು. ಡಚ್ ಅವ್ರು ಬಂದಿದ್ರು, ಪೋರ್ಚುಗೀಸ್ ಅವರು, ಕೊನೆಗೆ ಬ್ರಿಟಿಷ್ ಅವ್ರು ಬಂದು ಇವ್ರನ್ನ ಆಳಿದ್ರು, ನಮ್ಮನ್ನ ಆಳ್ದಂಗೆನು. ಇಷ್ಟೇ ಉಳ್ದಿರೋದು. ಇಷ್ಟೇ ಉಳ್ದಿರೋದು. ನಾವೇನಾದ್ರೂ ಮನೆ ಕಟ್ಸಿದ್ರೆ ಗೇಟು ಕೇಜು ಏನಾದ್ರು ಹಾಕ್ಸಿದ್ರೆ ಒಂದ್ ವರ್ಷ 2 ವರ್ಷದಲ್ಲಿ ತುಕ್ಕಿಡ್ದೋಗುತ್ತೆ. 1800 ಇಸ್ವಿಲಿ ಕಟ್ಟಿರೋದು, ಇನ್ನ ಇವಾಗವರೆಗೂ ಹಂಗೆ ಇದೆ, ತುಕ್ಕಿಡ್ದಿಲ್ಲ. ಇದು ಮ್ಯೂಸಿಯಂ ಇಸ್ತಾನ ಕೆಸುಲ್ತಾನ ಮೆಲಾಕಾ. ಮೆಲಾಕಲ್ಲಿ ಅವಾಗ ಜನ ಹೆಂಗಿದ್ರು ಅಂತ ಈ ಮ್ಯೂಸಿಯಂ ಅಲ್ಲಿ ತೋರಿಸಿದಾರಂತೆ. ಒಳಗಡೆ ಹೋಗಿ ನೋಡೋಣ ಬನ್ನಿ ಹೆಂಗಿದೆ ಅಂತ. ಈ ಬಿಲ್ಡಿಂಗು ಆಚೆಯಿಂದ ಇದ್ರ ಒಳಗಡೆ ತಾನೇ ನಾವು ಬಂದಿರೋದು. ಆ ಬಿಲ್ಡಿಂಗ್ ಒಳಗಡೆ ಬಿಲ್ಡಿಂಗ್ದು ಮಿನಿಯೇಚರ್, ಅವಾಗಿನ ಬೋಟ್ಗಳು. ನಮ್ ಇಂಡಿಯಾ ಇಂದಾನು ಮೆಲಾಕಕ್ ಬಂದಿದ್ದಾರೆ, ಇಂಡಿಯನ್ಸ್ ಇದ್ದಾರೆ. ಅವಾಗ ರಾಜ್ಯಭಾರ ಮಾಡ್ತಾ ಇದ್ದಿದ್ದು ಹಿಂಗೆ. ಅಲ್ಲಿ ರಾಜ ಕುತ್ಕೊಂಡಿರೋನು.
ಸೇಮ್ ನಮ್ ತರಾನೇ ಮಾಡ್ತಿದ್ರಲ್ಲ. ನಾನ್ ನೋಡಿಲ್ಲ, ಟಿವಿಲಿ ನೋಡಿರೋದಷ್ಟೇ. ನಮ್ ಟಿವಿಲಿ ಹಿಂಗೆ ತೋರಿಸ್ತಾ ಇರ್ತಾನೆ, ರಾಜ ಅಲ್ಲಿ ಕೂತಿರ್ತಾನೆ, ಅವನ ಪಕ್ಕದಲ್ಲಿ ಒಬ್ರು ಇರ್ತಾರೆ, ಕಾಳಿ ಬಿಸೋರು. ಮೆಲಾಕ ಅವ್ರದ್ದು ಟ್ರೆಡಿಷನಲ್ ಡ್ರೆಸ್.
似鬼咁。
Melaka ಹೆಣ್ಮಕ್ಳು ಹಾಕೊಂತ ಇದ್ದಿದ್ದು ಜ್ಯುವೆಲ್ರಿ, ಕಿವಿಗೆ, ಕತ್ತಿಗೆ, ಕೈಗೆ, ಮೂಗ್ಗೆ. ಇದು ತಲೆಗೆ ಹಾಕ್ತಾ ಇದ್ದು ಹೇರ್ ಪಿನ್ಸ್. ಮೆಲಾಕ ರಾಜಂದ ರೂಮು, ರಾಜ ಮಲ್ಕೊಂತ ಇದ್ದಿದ್ ಬೆಡ್. ಫಸ್ಟ್ ಟೈಮ್ ನೋಡ್ತಾ ಇರೋದು ಮಲೇಷ್ಯಾಲಿ ಮೆಲಾಕ ಅವ್ರದ್ದೇ ಡಿಫ್ರೆಂಟ್ ಕಲ್ಚರ್. ಅವ್ರು ಯೂಸ್ ಮಾಡ್ತಿದ್ದಿದ್ದು ಆಯುಧಗಳು. ಏನಾದ್ರು ಫಂಕ್ಷನ್ ಆದ್ರೆ ನಮ್ ತರಾನೇ ಇವರು ಮಾಲ್ಗ ಗೀಲ್ಗ ಎಲ್ಲ ಊದಿಸ್ತಾ ಇದ್ರು ಮೆಲಾಕ ಅವರು. ನಮ್ಮ ಇಂಡಿಯಾಯಿಂದ ಗುಜರಾತ್ ಟ್ರೇಡರ್ಸ್ ಮೆಲಾಕಾಗೆ ಬಂದಿದ್ದಾರೆ. ಇವಾಗ ತಾನೇ ಗೊತ್ತಾಯ್ತು, 14th ಸೆಂಚುರಿಲಿ ರಾಜ ಇದ್ದಂತೆ ಇಲ್ಲಿ. ರಾಜನ ಹೆಸರು ಪರಮೇಶ್ವರ ಅಂತ, ಹಿಂದೂ ರಾಜ ಇದ್ದಿದ್ದಿಲ್ಲಿ. ಆಮೇಲೆ ಟ್ರೇಡಿಂಗ್ ಮಾಡೋದಕ್ಕೆ ಸುಲಭ ಆಗ್ಲಿ, ಅರಬ್ ಅವ್ರ ಜೊತೆ ಟ್ರೇಡಿಂಗ್ ಮಾಡೋದು ಸುಲಭ ಆಗ್ಲಿ ಅಂತ ಮುಸ್ಲಿಂ ಕನ್ವರ್ಟ್ ಆದ್ನಂತೆ. ರಾಜ ಕನ್ವರ್ಟ್ ಆದ್ಮೇಲೆ ಜನ ಎಲ್ಲ ಮುಸ್ಲಿಂ ಕನ್ವರ್ಟ್ ಆಗೋದ್ರು. ಹೆಸರುಗಳೆಲ್ಲ ಹಿಂದೂ ಹೆಸರುಗಳೇ ಇತ್ತು ಅಲ್ಲಿ. ನೋಡಿದಾಗ ರತ್ನ, ಸುಂದರಿ, ರಾಣಿಗಳ ಹೆಸರು. ಬಿಸಿಲು ಜಾಸ್ತಿ, ಚೆನ್ನಾಗಿದೆ.
ಮಸಾಜ್ ಮಾಡಿಸ್ಕೊಂತ ಇದಾರೆ. ಮಿನಿಮಮ್ 5 ರಿಂಗೇಟ್ ಹಾಕಿದ್ರೆ 5 ಮಿನಿಟ್ಸ್ ಮಸಾಜ್.
ನೋಡಿ, ಈ ರೋಡ್ ಹೆಸರು ಜಲಾನ್ ಲಕ್ಷ್ಮಣ. ಲಕ್ಷ್ಮಣ ಇಲ್ಲಿರೋ ರಾಜನ ಹೆಸರಂತೆ ಇದ್ದಿದ್ದು ಅವಾಗ. ನಾವ್ ಇವಾಗ ಇರೋದು ಡಚ್ ಸ್ಕ್ವೇರ್ ಅಂತ. ಡಚ್ ಅವರು ಇಲ್ಲಿ ಟ್ರೇಡಿಂಗ್ ಮಾಡಕ್ ಬಂದಾಗ ಇಲ್ಲೇ ಅಂತ ಇದ್ದಿದ್ದು ಅವರು. ಅವ್ರ ಬಿಲ್ಡಿಂಗ್ ಎಲ್ಲ ಹೆಂಗ್ ಕಟ್ಟಿದ್ದಾರೆ ನೋಡಿ. Welcome to Malacca world heritage city. Full red ಅಲ್ಲಿ ಕಟ್ಬಿಟ್ಟವ್ರಲ್ಲ. ಇದು Francis Xavier church. Lost in Melaka ಚೈನೀಸಲ್ಲೂ ಬರ್ದವ್ರೆ. Escape room ಅಂತೆ.
ಕೇರಿ ಹೋಗ್ತಾರ?
ಅಲ್ಲ, ಎಸ್ಕೇಪ್ ರೂಮು. ಅವರು ಕೀ ಎಲ್ಲ ಮುಚ್ಚಿಕ್ಕಿರ್ತಾರೆ, ನಾವು ಕ್ಲೂನ ಕಂಡಿಡ್ದು.
ಹಾ.
ಓ, ಇದು ಬರೀ ಮೂವಿಲ್ ಮಾತ್ರ ನೋಡಿದ್ರಿ.
ಹೌದು.
ಹೋಗೋಣ. ನಮ್ಗೇನು ಗೊತ್ತಾಗಲ್ಲ ಅವರು ಮಲೆಯಲ್ಲಿ ಬರ್ದಿದ್ರೆ.
Can we miss? ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಕೇಳೋಣ.
ಹಾ,
ಮಳೆ ಬರ್ದಿದ್ರೆ ವಾಪಸ್ ಬಂದ್ಬಿಡೋಣ.
ಚೈನೀಸ್ ಅವ್ರು ಆಗ್ಬಿಟ್ಟಿದ್ದಾಳೆ ನನ್ನ ಮಗಳು. ದುತಿ ಸೆಕೆನಾ? ಹೆಂಗಿದೆ ಅಮ್ಮ ರೆಡ್ ಸ್ಕ್ವೇರು?
ತುಂಬಾ ಚೆನ್ನಾಗಿದೆಯಲ್ಲ.
ತುಂಬಾ ಚೆನ್ನಾಗಿದ್ಯಾ?
ಆದ್ರೆ ಬಿಸಿಲು ಇಲ್ಲ, ಆದ್ರೂ ಅಬೆ ತುಂಬಾ.
ಬಿಸಿಲಿಲ್ಲ ಅಬೆ. ಎಲ್ಲೋದ್ರು ನಾವು ಇಂಡಿಯಾ ಫುಡ್ಡು, ಇಂಡಿಯಾ ಫುಡ್ಡು, ಏನೋ ಒಂಚೂರು ಅನ್ನ ರಸನೋ
ಇಡ್ಲಿ ಚಟ್ನಿ ದೋಸೆ
ಇಡ್ಲಿ ದೋಸೆ ಏನಾದ್ರು ಸಿಕ್ಕಿದ್ರೆ ತಿನ್ಬಿಟ್ಟು ರೈಟ್ ಅಂತ ಹಂಗೆ.
ರೂಮ್ ಕಡೆ ರೈಟ್.
ಚೆನ್ನಾಗಿದೆ. ಇಲ್ಲಿ ಚಿಕ್ಕ ಚಿಕ್ಕ ಸೈಕಲ್ಗಳಿದೆ, ಚಿಕ್ಕದಂತಲ್ಲ, ಕೂರಿಸ್ಕೊಂಡು ಅವ್ರು ಓಡಿಸ್ಕೊಂಡು ಹೋಗ್ತಾರೆ. 1753ನೇ ಇಸ್ವಿಲಿ ಕಟ್ಟಿರೋ ಚರ್ಚು. ಮಾ ಸೈಕಲಲ್ಲಿ ರೌಂಡ್ ಆಗ್ತೀಯಾ? ಫುಲ್ಲು ಕನ್ಫ್ಯೂಷನ್ನು. ಪಿಕಚು ಬೇಕಾ, ಡಾಲ್ ಬೇಕಾ, ಶಾರ್ಕ್ ಬೇಕಾ?
Medi, baby Shadi. Ni tengah.
ಓ, ಇಲ್ಲಿ ಇವ್ರು ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ದೀರಾ? ನೀವು ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ದೀರಾ? ಜೊತೆ
ಬರೋ ತರ ಇದೆ.
ಹಾ
ಇದು ಸೈಕಲ್ ಇವತ್ತು ಬರುತ್ತೆ.
ಓ ನಿಕ್ಕ ಜೊತೆ ಡ್ಯಾನ್ಸ್ ಮಾಡು. Melaka river, Melaka river cruise ಇದೆ, ಬಟ್ ಸ್ಯಾಟರ್ಡೆ ಕ್ಲೋಸ್ ಅಂತೆ. ನೀಟಾಗಿದೆ. ಇಲ್ಲಿ ಸ್ವಲ್ಪ ತಣ್ಣಗಿದೆ.
ಅದು ಆ ರಿವರ್ ಅಲ್ಲಿಂದ ಹಿಂಗ್ ಪಾಸ್ ಹಾಕೊಂಡೆ ಬರ್ತದೆ ಅನ್ಸುತ್ತೆ.
ಸಂಗೈ ಮೆಲಾಕಾ. ಏ ಜೋಶಲ್ಲಿ
ಮೆಲ್ಗೆ ಅಕ್ಕ ಅಂದಂಗಿದೆ ನಮ್ಮ ಅಮ್ಮ ಹೇಳ್ತಾರದು ಸೀರಿಯಸ್ ಆಗಿ.
ಮಾ ಮೆಲ್ಲಿಗೆ ಅಕ್ಕ ಅಲ್ಲ ಅದು, ಮೆಲಾಕಾ. ಎಲ್ಲ ಒಟ್ಟಿಗೆ ಹೇಳ್ರಿ. ಇದು ನೇವಿ ಮ್ಯೂಸಿಯಂ ಅಂತೆ.
ಬಿಸಿ ಇದೆಯಾ ನೋಡು. ಏನದು ಝೂಮ್ ಅಲ್ಲಿ?
ಏನ್ ಜೊತೆ ಅದು? ಅವಳು ಭಯ ಬಿದ್ಬಿಟ್ಲು.
ಯಾರು ಆ ಹುಡ್ಗಿನ?
ಓ
ರಿಯಲ್ ಡಾಲ್ ಅನ್ಕೊಂಡ್ಬಿಟ್ಟವಳು.
ಬಾಯಲ್ಲಿ ಬಾಯಲ್ಲಿ ಹೋಗೋಣ.
ಬಾದತೆ. ಅದ್ ಮಲೇಷಿಯನ್.
ಬಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಮುಸ್ಲಿಂ ಅವ್ರ ತರ ಇದೆ ಅಂತ.
ಹಾ, ಅವ್ರ ಅದೇನೋ ಅಲ್ಲ, ಯಾವಾಗೂ ಅದೇ ಜಾತ್ರೆ.
ಲೆಫ್ಟ್ ಸೈಡಲ್ಲೆಲ್ಲ ರೆಡ್, ರೈಟ್ ಸೈಡಲ್ಲೆಲ್ಲ ವೈಟ್. ಮೆಲಾಕಾಯಿಂದ ಡೈರೆಕ್ಟ್ ಆಗಿ KLCC platinum ಸೂಟ್ಸ್ಗೆ ಸ್ವಾಗತ ಸುಸ್ವಾಗತ. ಇದು ನಿಮ್ಗೆ twin towers, infinity swimming pool ಇದೆ. ಆಕ್ಚುಲಿ ನಾನು ಬುಕ್ ಮಾಡಿದ್ದು ಪ್ಲಾಟಿನಮ್ ಸೂಟ್ಸ್ ಅಂತ. ಆ ಪ್ಲಾಟಿನಮ್ ಸೂಟ್ಸ್ ಅಲ್ಲಿ ಎರಡು ಬಿಲ್ಡಿಂಗ್ ಇದೆ, ನಂಗೆ ಗೊತ್ತೇ ಇರ್ಲಿಲ್ಲ. ಇದು ಬಿಲ್ಡಿಂಗ್ 1, ಅದು ಬಿಲ್ಡಿಂಗ್ 2. ಬಿಲ್ಡಿಂಗ್ 2 ಹೋದ್ರೆ ಹತ್ರದಿಂದ ಕಾಣಿಸುತ್ತೆ, ಗೊತ್ತಿರ್ಲಿಲ್ಲ. ಬಟ್ ಬಿಲ್ಡಿಂಗ್ 1 ಇಂದ ನಿಮ್ಗೆ ವರ್ಲ್ಡ್ ಸೆಕೆಂಡ್ ಟಾಲೆಸ್ಟ್ ಬಿಲ್ಡಿಂಗ್ ಕಾಣಿಸುತ್ತೆ, ನಿಮ್ಗೆ KL tower ಕಾಣಿಸುತ್ತೆ. ನಾನ್ ಕಾಣಿಸ್ತಾ ಇದೀನೋ ಇಲ್ವೋ ಅದಂತೂ ಕಾಣಿಸ್ತಾ ಇದೆ. ಇವಾಗ ಇನ್ಫಿನಿಟಿ ಸ್ವಿಮ್ಮಿಂಗ್ ಪೂಲ್ ನ ಎಂಜಾಯ್ ಮಾಡೋಣ. ಎಷ್ಟು ಜನ ಇದಾರೆ ಗೊತ್ತಾ? ಎಷ್ಟು ಜನ ಇದಾರೆ ಗೊತ್ತಾ? ಇಲ್ಲಿ ಫುಲ್ ಜನನೇ, ಫುಲ್ ಜನ ಇನ್ಫಿನಿಟಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ. ಎಲ್ಲ ವ್ಯೂ ಎಂಜಾಯ್ ಮಾಡ್ತಾ ಎಲ್ಲ ಸ್ವಿಮ್ಮಿಂಗ್ ಮಾಡ್ತಾ ಇದಾರೆ. ಇಲ್ಲಿ ನನ್ ಮಗಳು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಮೊಮ್ಮಗಳ ಜೊತೆ. ಹಲೋ, ಹೆಂಗಿದೆ ಇನ್ಫಿನಿಟಿ ಸ್ವಿಮ್ಮಿಂಗ್ ಪೂಲ್? ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ನಾವು ಇವಾಗ ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಎಂಜಾಯ್ ಮಾಡ್ತೀರಿ. ಗುಡ್ ನೈಟ್, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲಿ. 2 3.